ಅಂಗಟ್ಟ ಜಾಗದಲ್ಲಿ ಒಂದು ಮಠದ ವಿಷಯಕ್ಕೆ ನಾನು ನಿಮ್ಮಲ್ಲಿ ಬಂದು ಒಂದು ಮನವಿ ಕೇಳಿದ್ದೆ. ಈ ಥರ ಅಕ್ರಮ ನಡೀತಿದೆ, ತಮ್ಮೆಲ್ಲರ ಸಹಕಾರ ಬೇಕು, ಪಬ್ಲಿಕ್ ತಿಳಿಸ್ಬೇಕು ಈ ಥರ ಅಂತ ಹೇಳಿ. ಆವಾಗ ಆಗಿದ್ದಿದ್ದು ಸರ್ಕಾರದ್ದು ಏನು ಸಿಸ್ಟಮ್ ಇದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ದು ವೈಫಲ್ಯದಿಂದನೇ ಮೇಯ್ನ್ ಅದು ತೊಂದರೆ ಆಗಿದ್ದು. ಈಗ ಇಶಾ ಫೌಂಡೇಶನ್ ಇಶ್ಯೂಗೆ ನಾನು ಏನಕ್ಕೆ ಬಂದಿದ್ದೀನಿ ಅಂದರೆ ಮೂಲ ಮೂಲ ಕಾರಣ ಎರಡು ವಿಷಯ ಇದೆ. ಒಂದು, ಅದು ಒಂದು ಧಾರ್ಮಿಕ ಸಂಸ್ಥೆಗೇನೆ ಹೋಲಿಸ್ತಾ ಇದ್ದಾರೆ ಇಶಾ ಫೌಂಡೇಶನ್ನು.
ಮಾತಾಡ್ತೀರಾ? ಹೊರಟು ಮಾತಾಡ್ತೀರಾ?
ನಾವು ಮೊದಲು ಓಡಾಡ್ತಾ ಇರೋದನ್ನು ಧಾರ್ಮಿಕ ಸಂಸ್ಥೆಗೇನೆ. ಈ ಇಲ್ಲಿ ಸಾಮಾಜಿಕ ಭದ್ರತೆದು ಒಂದು ಪ್ರಶ್ನೆ ಬಂದಿದೆ ಈಗ ನಮಗೆ.
ಹೊಡ್ಕೊಂಡು ಇಪ್ಪತ್ತೊಂದು ನೀವು ಅಲ್ಲೇ.
ಪ್ರತಿಯೊಂದು ಅಷ್ಟೇ ಗೊತ್ತಾಗಿ ಲೋಕಲ್ ಗೊತ್ತಾಗುತ್ತೆ.
ಬಡವ್ರಿಗೆ, ವೀಕ್ ಆಗಿರೋರಿಗೆ ಇಲ್ಲಿ ಸಾಮಾಜಿಕ ಭದ್ರತೆ ಇಲ್ಲ ಯಾವುದೇ ರೀತಿಲೂ.
ಗೊತ್ತಾದ ಮೇಲೆ
ಹೌದೌದು, ನೀವು ಅವತ್ತೇ ಹೋದಾಗ ನೀವು ಇದು ಮಾಡಬೇಕಾಗಿತ್ತು, ಹೇಳ್ಬೇಕಾಗಿತ್ತು.
ಸರ್ಕಾರದ ಸಿಸ್ಟಮ್ ಹೇಗಿದೆ ಅಂತಂದರೆ ತಹಸೀಲ್ದಾರ್ ಆಗಲಿ, ಡಿ ಸಿ ಆಗಲಿ, ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ,
ಅವತ್ತು ನೀವು ಹೋದಾಗ ಕನ್ನಡಿಯಲ್ಲಿ ಹೋದಾಗ ನೀವು
ಮತ್ತೆ
ಎಲ್ಲರೂ ದುಡ್ಡಿರೋನ್ಗೆ ರಕ್ಷಣೆ ಅನ್ನಂಗೆ ಆಗೋಗಿದೆ
ಹೇಳ್ಬೇಕಾಗಿತ್ತು. ಹಾಂ,
ಅದೇ
ಈಗ.
ಸುಮ್ಮನೆ ತಾನೇ ಓಡಾಡ್ತು,
ನಾನು
ಇವಾಗ ನಾವು ಅನುಭವಿಸ್ತಿರೋದು ಇಶಾಯಿಂದ ಒಂದು ಇವಾಗ ಹೊಸ ಹಗರಣ ಒಂದು ಸ್ಟಾರ್ಟ್ ಆಗಿದೆ.
ಒಂದು ಹೇಳೋಕ್ಕಾಗಿಲ್ಲ.
ಬಾರ್ಲಹಳ್ಳಿ ಗ್ರಾಮದ್ದು ಒಂದು ಅಕ್ರಮ ಸೈಟ್ಗಳದ್ದು ನೀವು ಕೇಳಿರ್ತೀರ, ಎರಡು ವರ್ಷದಿಂದ ಆಯಿತು.
ಯಾವ ಸುದ್ದಿ ಏನು ಓದಬೇಕೋ ಅದು ಮಾತ್ರ ಈಶಾ ಫೌಂಡೇಶನ್ ಲೋಕಲ್ ಬಂದು ರೈಸ್ ಮಾಡಬೇಕು.
ಸೇಮ್ ಅವಧಿಯಲ್ಲಿ ಜ ಇದೇ
ಇದ್ರ ಮೇಲೆ
ಹ್ಞೂ,
ಗಣಪತಿ ಶಾಸ್ತ್ರಿ ಅವರು ಇನ್ನೊಂದು ನಲ್ಲೇನಹಳ್ಳಿ ಅಂತ ಇನ್ನೊಂದು
ನಮ್ಗೆ ಇಲ್ಲಿನ ಅವಶ್ಯಕತೆ ಏನಕ್ಕೆ
ಹೌದೌದು.
ಬೇಚಾರ್ ಗ್ರಾಮನ ಗುರುತಿಸ್ಬಿಟ್ಟು ಬಿಟ್ಟು ಹೋಗಿರ್ತಾರೆ. ಇವಾಗ ಇದು ಎಂಥ ಪ್ರೀ ಪ್ಲ್ಯಾಂಡ್ ಅಜೆಂಡಾ ಅಂದರೆ ಇಶಾ ಅವ್ರದ್ದು. ಅದರಲ್ಲಿರೋ ಅದೇ ಪ್ರಭಾಕರ್ ಇವಾಗ ಬಾರ್ಲಹಳ್ಳಿ ಆವಲ್ಗುರ್ಕಿಯಿಂದ ಆವಲ್ಗುರ್ಕಿಯಿಂದ ಹಿಡಿದು ತಿಪ್ಪೇನಹಳ್ಳಿ ತನಕ ಹಳ್ಳಿ ತನಕ ಬಾರ್ಡರ್, ಬೆಟ್ಟದ ಬಾರ್ಡರ್ ಪೂರ್ತಿ ಕೊಂಡ್ಕೊಳ್ಳೋ ಅಂಥ ಒಂದು ಪ್ಲ್ಯಾನ್ನಲ್ಲಿ ಮಾಡಿರೋಂಥ ಕಾರ್ಯಕ್ರಮಗಳಿವೆಲ್ಲ. ಈ ನಲ್ಲೇನಹಳ್ಳಿ ಗ್ರಾಮದ ಪಕ್ಕದಲ್ಲಿ ಈಗ ಮೂರು ಕಾಲು ಎಕರೆ ರೀಸೆಂಟಾಗಿ ಪ್ರಭಾಕರ್ನವರು ರಿಜಿಸ್ಟರ್ ಮಾಡ್ಕೊತಾರೆ. ಆ ಮಾಡಿಕೊಂಡಾಗ ಅವರಿಗೆ ಮಾರಾಟ ಮಾಡಿರೋಂಥ ವ್ಯಕ್ತಿ ನಮ್ಮ chikkaballapura ತಾಲೂಕದ ಅರಣ್ಯ ಇಲಾಖೆಯಲ್ಲಿರೋ ಒಬ್ಬರು ದೇವರಾಜ್ ಅನ್ನೋ ಒಂದು ವ್ಯಕ್ತಿದು ಖಾಸಗಿ ಜಮೀನು. ಅವ್ರು ಈಗಲೂ ಕೆಲಸದಲ್ಲೇ ಇದ್ದಾರೆ. ಇವ್ರು ಇವರು ಮಾತಾಡ್ಕೊಂಡು ಅಲ್ಲಿ ಪರ್ಚೇಸ್ ಮಾಡಿ ಇನ್ನೊಂದು ಪೀಸ್ನ ಜಾಯಿಂಟ್ ಡೆವಲಪ್ಮೆಂಟಿಗೆ ಮಾತಾಡ್ಕೊಂಡಿದ್ದಾರೆ. ಇಲ್ಲಿಗೆ ಹೋಗಲಿಕ್ಕೆ ರಸ್ತೆ ಇಲ್ಲ. ಈ ರಸ್ತೆಗೋಸ್ಕರ ಏನಾಯ್ತು, ಈಗ ಕೆಲವು ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನೆಲ್ಲ ಕನ್ವಿನ್ಸ್ ಮಾಡಿ, ಹೆಂಗೆ ಆವಲ್ಗುರ್ಕಿಯಲ್ಲಿ ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಮಾಡ್ಕೊಂಡ್ರು ಆ ಥರ ಏಕಾಏಕಿ ನಾವು ಎರಡು ವರ್ಷದಿಂದನೇ ತಕರಾರು ಹಾಕಿದ್ದೀವಿ, ಅದನ್ನ ಆಶ್ರಯ ಯೋಜನೆ ಕೊಡ್ತೀವಿ ಅಂತ ಪ್ರಸ್ತಾವನೆ ಬಂದಿತ್ತು. ಅಲ್ಲಿ ಬೆಟ್ಟದ ತಪ್ಪಲಲ್ಲಿ ಯಾವುದೇ ರೀತಿ ಅನುಕೂಲಗಳಿಲ್ಲ, ಜನಕ್ಕೆ ಮೋಸ ಆಗುತ್ತೆ, ಹಕ್ಕುಪತ್ರ ವಿತರಣೆ ಮಾಡಬೇಡಿ, ಇಲ್ಲಿ ಆಶ್ರಯ ಯೋಜನೆ ಆಗೋದಿಲ್ಲ ಅಂಥೇಳಿ ಅದಕ್ಕೆಲ್ಲ ತಕರಾರು ಎರಡು ವರ್ಷದಿಂದ ಎಲ್ಲ ಡಿಪಾರ್ಟ್ಮೆಂಟ್, ಈವನ್ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟಲ್ಲೂ ಇದೆ, ಇದುವರೆಗೂ ಉತ್ತರ ಇಲ್ಲ. ಈಗ ಏಕಾಕಿ ಬಂದು ಮೊನ್ನೆ ಅಲ್ಲಿ ಈಶಾ ಹತ್ರ ಗಲಾಟೆ ನಡೆಯೋ ಟೈಮಲ್ಲಿ ಫೋನುಗಳಲ್ಲಿ ಅಕ್ಕಪಕ್ಕ ಜಮೀನುಗಳವ್ರನ್ನ ಕರಿತಾರೆ. ಅದ್ರಲ್ಲಿ ನಾನು ಒಬ್ಳು, ನನ್ನ ಜಮೀನು ಇದೆ ಅಲ್ಲಿ. ಇಲ್ಲಿ ಗ್ರಾಮ ಠಾಣೆ ಅಳತೆ ಮಾಡ್ತಾ ಇದೀವಿ, ಬರಬೇಕು ಅಂತ ವಿ ಎ ಹೇಳ್ತಾರೆ. ಇವ್ರ ಹೆಸರುಗಳು ಹೇಳ್ತೀನಿ, ವಿ ಎ ವಿದ್ಯಾ ಅಂತ. ಇದು ಎಷ್ಟು ಮಟ್ಟಿಗೆ ಅಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನೋದು ತಿಳಿಸೋಕ್ಕೆ ಇವರು ಅಣಕನಗುಂದಿ ಮತ್ತು ದಿನ್ನೆ ಹೊಸಳ್ಳಿ ಪಂಚಾಯತಿ ಮೆಂಬರ್ಗಳನ್ನ ಸೇರಿಕೊಂಡು ಏಕಾಏಕಿ ಒಂದು ಓ ಎಮ್ ಕ್ರಿಯೇಟ್ ಮಾಡ್ಕೊಂಡು ಬರ್ತಾರೆ.
ಹೇಳಿ ಮಲ್ಲೇಶ್ವರ.
ಅವರು ಮೂರನೇ ತಿಂಗಳಲ್ಲಿ ಹಾಕಿರೋ ಅರ್ಜಿ ಅಣಕನ ಅಣಕನಗುಂದಿ ಪಂಚಾಯತಿಯವರು ನಮಗೆ ಆಶ್ರಯ ಯೋಜನೆ ಕೆಳಗಡೆ ಸೈಡ್ ಬಾರ್ಲು ಇದು ನಲ್ಲೇನಹಳ್ಳಿನ ಅಳೆದುಕೊಡಿ ಅಂತ.
ಬೆಂಗಳೂರಿಂದ chikkaballapura ಪ್ರೆಸ್ ಮೀಟ್ ಇತ್ತು.
ನಲ್ಲೇನಹಳ್ಳಿ ಗ್ರಾಮಸ್ಥರು ಎರಡು ವರ್ಷದಿಂದ ತಕರಾರು ಕೂರಿಸಿದ್ದೀವಿ, ಅದಕ್ಕೆ ಉತ್ತರ ಇಲ್ಲ. ಫೋನ್ ಕರೆಯಲ್ಲಿ ಒಂದು ಅತಿ ಅತಿ ತುರಿತವಾದಂಥ ಜ್ಞಾಪನ ಅಂತ ನೋಟಿಸ್ ಓ ಎಮ್ ಜನ್ರೇಟ್ ಆಗುತ್ತೆ, ಬರೀ ಫೋನ್ ಕರೆಯಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ.
ಹಾಂ ಹಾಂ, ಎಲ್ಲಿ ಕೆಂಪಳ್ಳಿಯಲ್ಲಿ? ಹಾಂ,
ಆರ್ I ಅವರು ದೂರವಾಣಿ ಮೂಲಕ ಹೇಳಿದ್ದರಿಂದ ತುರ್ತು ಜ್ಞಾಪನವನ್ನು ಕೊಟ್ಟು ಓ ಎಮ್ ಅನ್ನು ಜನರೇಟ್ ಮಾಡಲಾಗಿದೆ ಅಂತ.
ಸಿಂಗಲ್ಲ ಫುಲ್ ಇರೋದು.
ಅಷ್ಟು ಅರ್ಜೆಂಟ್ ಏನಿತ್ತು?
ಹ್ಞೂ, ಆ ಥರ ಜಾಗ ಇದೆ.
ಫಸ್ಟ್ ಪ್ರಶ್ನೆ. ಎರಡನೇದು, ಯಾರಿಗೂ ನೋಟಿಸ್ ಕೊಟ್ಟಿಲ್ಲ.
ಹೋಗಿದ್ದೆ.
ಏಕಾಏಕಿ ಬಂದು ಡಿಜಿಟಲ್ ಸರ್ವೆ ಒಂದು ಮಿಷಿನ್ ತಂದು ಒಂದು ಕಾಲು ಎಕರೆ ಇರೋ ಗ್ರಾಮ ಠಾಣನ ಎರಡೂವರೆ ಎಕರೆಗೆ ತೋರಿಸ್ತಾ ಇದ್ದಾರೆ.
ಹ್ಞೂ. ಅಲ್ಲಲ್ಲ, ಇವಾಗ ಪೇಮೆಂಟ್ ಪಿ ಜಿ ಎಸ್ ಹೊರಡಿಸ್ಕೊಂಡು ಪಿ ಜಿ ಎಸ್
ರೀ ಸರಿಯಾಗಿ ನೋಡಿದ್ರೆ ಅಲ್ಲಿ ಇಪ್ಪತ್ತು ಕುಂಟೆ ಗುಂಡು ತೋಪಿದೆ, ಮಿಕ್ಕಿದ ಒಂದು ಕಾಲು ಎಕರೆ ಗ್ರಾಮ ಠಾಣ ಇದೆ.
ಇವಾಗ ಎರಡಿದೆ, ಎರಡಿದೆ.
ಇದನ್ನು ಅಳೆದು ಇದು ಒತ್ತುವರಿ ತೆರ ತೆರವುಗೊಳಿಸಿ ಅಂತ ನಾವು ನಾವು ಗ್ರಾಮಸ್ಥರೇ ಎರಡು ವರ್ಷದಿಂದ ಅರ್ಜಿ ಕೊಟ್ಟಿದ್ದೀವಿ, ಅದನ್ನು ಮಾಡಲಿಲ್ಲ.
ಹಾಂ, ಅದಿದೆ, ಮಾತಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹ್ಞೂ, ಸರಿ.
ಈಗ ಬಂದು ನೋಡಿದ್ರೆ ಆ ಸದರಿ ದೇವರಾಜ್ ಅನ್ನುವರು ಅವ್ರ ಜಾಗದಲ್ಲಿ ಒಂದು ಇಪ್ಪತ್ತು ಕುಂಟೆ ಅಷ್ಟು ಗ್ರಾಮ ಠಾಣದಲ್ಲಿ ಎನ್ಕ್ರೋಚ್ಮೆಂಟ್ ಇದೆ. ಅದನ್ನು ಹೊರತುಪಡಿಸಿ ಆಗಲೇ ಆಲ್ರೆಡಿ ಬುಕ್ಕಿಂಗ್ ಆಗೋಗಿದೆ ಈಶಾ ಅವ್ರಿಗೆ. ಸ ಅವ್ರ ವ್ಯವಸ್ಥೆ ಮಾಡಬೇಕಲ್ಲ. ಬಂದೀಗ ನಮ್ಮದು ಆಲ್ರೆಡಿ ಹದ್ಬಸ್ತಾಗಿರೋ ಜಮೀನುಗಳಲ್ಲಿ ಇಪ್ಪತ್ತು ಕುಂಟೆ ಒಳಗೆ ಬರ್ತಾ ಇದ್ದಾರೆ. ಕೇಳಿದ್ದಕ್ಕೆ ಎಲ್ಲೋಗ್ತಿರೋ ಹೋಗ್ರಿ, ಆಗೋಗಿದೆ ಇದು, ಹಕ್ಕುಪತ್ರ ಆಗೋಗಿ ನಾಳೆ ಸೈಟ್ ಮಾಡ್ತೀವಿ ಅಂತೇಳಿ ಒಂದು ನೋಟಿಸ್ ಇಲ್ಲ ಏನಿಲ್ಲ.
ಹಲೋ, ಹೇಳಿ.
ಇಮಿಡಿಯೇಟು ಸರ್ವೇರ್ ಹಂಗೆ ಹೋಗ್ತಿದ್ದಂಗೆ ಜೆ ಸಿ ಬಿ ಬಂದ್ಬಿಡ್ತು ಜಾಗಕ್ಕೆ ಟ್ರೆಂಚ್ಗಳು ಹೊಡಿಯೋಕ್ಕೆ.
ಹಾಂ,
ಗ್ರಾಮ ಠಾಣ ಟ್ರೆಂಚ್ ಹೊಡಿತೀವಿ, ಇದು ಅಲ್ಲಿ ಗಲಾಟೆ ಆಯ್ತು ನಮಗೆ, ನಮಗೂ ರೈತರಿಗೂ ಅವ್ರಿಗೂ ಎಲ್ಲ.
ಅದು ಬಂದವರಾ?
ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಷ್ಟು ಪ್ಲ್ಯಾಂಡಾಗಿ ಬರ್ತಾ ಇದ್ದಾರೆ ಅಂದರೆ, ಆವಲ್ಗುರ್ಕಿ ಆಯಿತು, ಪಾವಂಡಹಳ್ಳಿ ಆಯಿತು, ಬೈರೋಜನಹಳ್ಳಿ ಆಯಿತು, ಈಗ ನಲ್ಲೇನಹಳ್ಳಿ, ನೆಕ್ಸ್ಟು ರಂಗಸ್ಥಳಕ್ಕೆ ಬಾರ್ಡ್ರು, ಇಷ್ಟಕ್ಕೂ ಸೇರಿಸಿ N T P three range ಅಂತಾರೆ ಅದನ್ನು.
ಯಾರು ಬಂದವರು? ಸರಿ, ಬರ್ತೀನಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಭಾಷೆಯಲ್ಲಿ ನರಸಿಂಹಸ್ವಾಮಿ ಬೆಟ್ಟದ ರೇಂಜನ್ನು ತ್ರೀ ಅಂತ ನಂಬರ್ ಅದು. ಆ ರೇಂಜ್ ಪೂರ್ತಿ ಒಂದು ರಸ್ತೆ ಮಾಡಿಸಿದ್ದಾರೆ. ಬೆಟ್ಟದ ಬಾರ್ಡ್ರಲ್ಲಿ ಒಂದು ರಸ್ತೆ ಇದೆ, ಎಲ್ಲಿಂದ ತಿಪ್ಪೇನಹಳ್ಳಿಯಿಂದ ಈಶಾಗ್ ಡೈರೆಕ್ಟಾಗಿ ಓಡಾಡ್ಬೋದು, ಟೂ ವೀಲರ್ ಆರಾಮಾಗಿ ಹೋಗ್ಬೋದು, ಟ್ರ್ಯಾಕ್ಟ್ರ್ ತೊಡ್ಗೋ ಹೋಗ್ಬೋದು. ಏನಕ್ಕೆ ಬೇಕಿತ್ತ ರಸ್ತೆ? ಎಷ್ಟು ಬೆಟ್ಟದ ಪ್ರಾಂತ ಇದೆ, ಎಷ್ಟು ಫಾರೆಸ್ಟ್ ಪ್ರಾಂತ ಇದೆ, ಅಲ್ಲೆಲ್ಲ ರಸ್ತೆಗಳಿಲ್ಲ, ಇಲ್ಲೇ ಯಾಕೆ ಬೇಕು? ಬೈರೋಜ್ನಹಳ್ಳಿಲ್ಲ ಇಲ್ಲಿ ಇರೋ ಪ್ರಭಾಕರ್ ಜಮೀನಿಂದ ಈಶಾಲಿರೋ ಪ್ರಭಾಕರ್ ಜಮೀನಿಗೆ ಲಿಂಕ್ ಹೆಂಗೆ ಬೇಕು ಅಲ್ಲಿಗೆ? ಮತ್ತು ಅಲ್ಲಿಗೆ ಹಾಕಿರೋ ಅವ್ರಿಗೆ ಹಾಕ್ಕೊಟ್ಟಿರೋ ಎಲ್ಲ ಬೌಂಡ್ರಿಗಳೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪೋಸ್ಟ್ಗಳೇ. ಅದು ನಿಮ್ಮ ಗಮನಕ್ಕೆ ತರಬೇಕು ನಾನು. ಫಾರೆಸ್ಟ್ ಡಿಪಾರ್ಟ್ಮೆಂಟು ಒಂದು ಸಿಮೆಂಟ್ ಪೋಸ್ಟ್ ಮಾಡಿಸ್ತಾರೆ, ಕಲ್ಕುಚ ಉಣ್ತೀವಲ್ಲ ನಾವು, ಆ ಥರ ಸಿಮೆಂಟದ್ದು ಮಾಡಿಸ್ತಾರೆ. ಇವ್ರ ಜಮೀನುಗಳಿಗೆ ಅದರಲ್ಲಿ ಹಾಕಿದ್ದಾರೆ ಅಂದರೆ ಏನರ್ಥ? ಇಲ್ಲಿ ಪ್ರಶ್ನೆ ಬಂದು ಮೂಲದಿಂದ ಇವಾಗ ಹೆಂಗೆ ಇವ್ರು ಪಿ ಐ ಎಲ್ ವಜಾ ಆಯಿತು, principles of the P I L is not well furnished ಅಂತ ಜಸ್ಟ್ ಒಂದು ಎಫ್ ಐ ಆರ್ ಇದ್ದಿದ್ದಕ್ಕೆ ನೀನು ಕ್ಲೀನ್ ಹ್ಯಾಂಡ್ ಅಲ್ಲ ಅಂದ್ರಲ್ಲ, ಕೇಳ ಪ್ರಶ್ನೆ ಕೇಳೋಕ್ಕೆ ನಿಂಗೆ ಹಕ್ಕಿಲ್ಲ ಅಂದ್ಬಿಟ್ರೆ ಇಲ್ಲಿ ನಾನು ಪ್ರಿನ್ಸಿಪಲ್ಸ್ನ ಕೇಳ್ತೀನಿ. ಯಾವುದೇ ರೀತಿ ಅಪ್ರೂವಲ್ ಇಲ್ಲ, ಬರೀ ನಿನಗೆ ಪರ್ಚೇಸಿಂಗ್ ಪವರ್ ಇದೆ, ದುಡ್ಡು ಕೊಟ್ಟು ನೀನು ಕೊಂಡ್ಕೊಂಡ್ರೆ ನೀನು ಮಾಲೀಕ ಒಪ್ಕೋತೀನಿ, ಅದಕ್ಕೆ ನಾವು ಮಾತಾಡೋಂಗಿಲ್ಲ, ನೀನು ಖಾಸಗಿ ಜಮೀನು. ಇದು ಆಗ್ತಿರೋದೇನು ಒಂದು ಟ್ರಸ್ಟ್ ಹೆಸರಲ್ಲಿ, ಟ್ರಸ್ಟ್ ಪ್ರತಿನಿಧಿಯಾಗಿ ನೀನು ಅಲ್ಲಿ ಎಲ್ಲೋ ಒಂದು ಕಡೆ ಇಲ್ಲೆಲ್ಲೋ ಒಂದು ಕಡೆ ಇಡೀ ಊರೆಲ್ಲ ನೀನೇ ಕೊಂಡ್ಕೊಳ್ತಾ ಇದ್ರೆ ಅದರಿಂದ ಅಜೆಂಡಾ ಏನು? ಅಜೆಂಡಾ ಏನು? ನಿನ್ನ ಒಬ್ಬರು ನಿನ್ನ ಜೊತೆಯವ್ರನ್ನೇ ನೀನು ಬಿಟ್ಬಿಟ್ಟು ಎಲ್ಲ ಕಡೆ ಅಗ್ರಿಮೆಂಟ್ಗಳು ಜಿ ಪಿ ಎಗಳು ಮಾಡಿಸಿ ಎಲ್ಲ ಕಡೆ ಸೆಲ್ ಡೀಡ್ ಮಾಡ್ಕೊಂಡ್ರೆ ಅದರ ಅಜೆಂಡಾ ಇಡು. ಲ್ಯಾಂಡ್ ಗ್ರ್ಯಾಬಿಂಗ್ ಅಷ್ಟೇ ಅದು. Just because your money you are grabbing land. ನೀನು ಟ್ರಸ್ಟನ್ನ ಕವರಿಂಗಾಗಿ ಇಟ್ಕೊಂಡು ಅದು ದೇವ್ರನ್ನ ಬಿಟ್ಬಿಡಿ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಟ್ರಸ್ಟ್ ಹೆಸರನ್ನ ಕವರಿಂಗ್ ಇಟ್ಕೊಂಡು ಅದ್ರ ಹೆಸರಲ್ಲಿ ನೀನು ಇಷ್ಟೆಲ್ಲ ಮಾಡ್ತಾಯಿದ್ರೆ ಇದನ್ನ ನೋಡಿಕೊಂಡು ಸರ್ಕಾರ ಸುಮ್ಮನಿದೆಯಲ್ಲ. ಇಲ್ಲಿ ಸರ್ಕಾರ ನಾವು ಇಡೀ ಸ್ಟೇಟ್ನ ಬೈಯೋಕ್ಕಾಗಲ್ಲ, ನಮ್ಮ ಜಿಲ್ಲಾಡಳಿತನ ಕೇಳಬೇಕು, ಇವ್ರು ಹೆಂಗೆ ಸುಮ್ಮನಿದ್ದಾರೆ ಅಷ್ಟು ಗಮನಕ್ಕೆ ತಂದ್ರೂ.
ನಮ್ದು ಏನಾನ ಹೋದರೆ ಎರಡು ವರ್ಷದಿಂದ ಪೆಂಡಿಂಗ್ ಇದೆ ನಮ್ಮ ರೋಡ್ ಸಮಸ್ಯೆ, ಗ್ರಾಮ ಠಾಣದ ಸಮಸ್ಯೆ, ಗುಂಡುತೋಪು ಸಮಸ್ಯೆ. ಗುಂಡುತೋಪು ಸರ್ಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಗ್ರಾಮ ಠಾಣ ಬಂದು ಪಂಚಾಯತಿಗೆ ರೆವಿನ್ಯೂಗೆ, ರೋಡು ತಿರ್ಗಾ ರೆವಿನ್ಯೂನೇ ಬರಬೇಕು. ಇವರೆಲ್ಲ ಸುಮ್ಮನಿರ್ತಾರೆ. ಅವ್ರಿಗೆ ಏನಾನ ಅರ್ಜಿ ಬರೋಷ್ಟೊತ್ತಿಗೆ ಮಾರನೇ ದಿವಸನೇ ಪುಟ್ಟಪ್ಪ ಫೈಲ್ಗಳು, ಡೇಟ್ಸ್ ಡೇಟ್ಸ್ದು ಹಿಸ್ಟ್ರಿ ನಾನು ಕೊಡ್ತೀನಿ, ಯಾವ್ಯಾವ ಡೇಟಲ್ಲಿ ಏನೇನು ಪುಟ್ಟಪ್ ಆಗಿದ್ದಾವೆ, ಏನೇನು ಅಪ್ರೂವಲ್ಸ್ ಆಗಿದೆ ಅಂತ. ಜನಕ್ಕೆ ಯಾಕೆ ಈ ಮೋಸ ಮಾಡ್ತಾ ಇದೆ ಈ ಆಡಳಿತ? ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಡೈರೆಕ್ಟಾಗಿ ಅಧಿಕಾರಿಗಳಿಗೆಲ್ಲ ಎರಡು ವರ್ಷ ಮೂರು ವರ್ಷ ಟ್ರಾನ್ಸ್ಫರ್ಗಳು ತೊಗೊಂಡು ಊರುಗಳಿಗೆ ಬರ್ತೀರಾ. ಇವತ್ತು ಈ ಊರು ಇನ್ನೊಂದು ಇನ್ನೊಂದು ಊರು, ಆ ಊರು ಜನಕ್ಕೆ ಆ ಮಣ್ಣು ತಿನ್ನೋಕ್ಕೆ, ಆ ಮಣ್ಣಲ್ಲಿ ಇದ್ದು ಊಟ ತಿನ್ನೋಕ್ಕೆ ಗೌರ್ಮೆಂಟ್ ಹಣ ನೀವು ಸಂಬಳ ತರ್ತೀರ, ಸ್ವಲ್ಪ ನೈತಿಕತೆ ಇರಬೇಕು. ಬರೀ ಹಣ ಇದ್ದವ್ರಿಗೆ, ರಿಯಲ್ ಎಸ್ಟೇಟ್ ಅವ್ರಿಗೆ ಹೆಲ್ಪ್ ಮಾಡಿಕೊಂಡು ಸಾರ್ವಜನಿಕರಿಗೆ ನಿಮ್ಗಿರೋ ಇಂಟೆಲಿಜೆನ್ಸ್ ಎಲ್ಲ ಬರೀ ಮ್ಯಾನಿಪ್ಯುಲೇಷನ್ಗೆ ಉಪಯೋಗಿಸ್ತೀರ ಹೊರತು ನ್ಯಾಯ ಮಾಡೋಕ್ಕೆ ಉಪಯೋಗಿಸ್ರಿ. ಎಷ್ಟು ಓದ್ ಬಂದಿರ್ತೀರ, I A S K S, ಅಲ್ಲಿರೋ ಗಣಿ, ತಲೆಯಲ್ಲಿರೋ ಗಣಿನ ಬರೀ ಲಿಟಿಗೇಷನ್ ಹ್ಯಾಂಡ್ಲಿಂಗ್ ಅಲ್ಲ, ಲಿಟಿಗೇಷನ್ ಕ್ರಿಯೇಷನ್ಗೆ ಉಪಯೋಗಿಸ್ತಾ ಇದ್ದೀರಾ. ಯಾವ ನ್ಯಾಯ ಇದು? ನೀವು ಹೋದರೆ ನಿಮ್ಮ ಹಿಂದೆ ಹೊಗಳೋಂಥ ಜನ ಇರಬೇಕು. ಇವಾಗ ಅವ್ರು ಯಾರೋ ಮಾಡೋಗಿದ್ದು ಎರಡು ಎಡವಟ್ಟು, ಎರಡು ಊರಿನ ಎಡವಟ್ಟು, ಅಪ್ಪನ ಹೆಸರೆತ್ತಿ ಬೈಕೊಂತೀವಿ ಇವತ್ತು. ನನಗೂ ಅವ್ರಿಗೂ ದೊಡ್ಡ ಜಗಳನೇ ಆಗಿದೆ, ಒಪ್ಕೋತೀನಿ, ಸುಮಾರು ಜನಕ್ಕೆ ಗೊತ್ತದು. ಲಾ ಅಡ್ವೊಕೇಟ್ಸ್ನ ಬ್ರೋಕರು ಅಂತೇಳಿ ನಾನು ದೊಡ್ಡ ಇಶ್ಯೂನೇ ಮಾಡಿದೆ ಅದನ್ನ. ಅಡ್ವೊಕೇಟ್ಸು ರೆಕಾರ್ಡ್ ತೊಗೊಳಕ್ಕೆ ಹೋಗ್ಬಾರ್ದಂತೆ, ಬರೀ ದಳ್ಳಾಳಿಗಳೇ ಹೋಗ್ಬೇಕಂತೆ. ನಾನಂತ ದಳ್ಳಾಳಿ ನೀನಾಗಿದ್ಯಾ ಅಂತ. ನಾನಂತ ದಳ್ಳಾಳಿ ಅಂದರೆ ಏನು ನಿನ್ನ ಭಾಷೆಯಲ್ಲಿ? ಏನು ದಳ್ಳಾಳಿ ಅಂದರೆ broker. What is the meaning of a broker? ಅದೊಂದು ಲೀಗಲ್ ವರ್ಡ್ ಅದು. ಅವ್ನು ಅವನು ಒಂದು ಕೆಲಸ ಮಾಡ್ತಾನೆ, ಸ್ಟಾಕ್ ಶೇ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಬ್ರೋಕರ್ ಇರ್ತಾನೆ, ಎಲ್ಲದರಲ್ಲೂ ಒಂದು ಬ್ರೋಕರ್. ಅವ್ನ ವೃತ್ತಿಗೆ ಯಾಕೆ ಮಾತಾಡ್ತೀಯ ನೀನು? ಏನಕ್ಕೆ ದಳ್ಳಾಳಿ ಅದೇಳು? ಖಾಸಗಿಯವ್ರಿಗೆ ದಳ್ಳಾಳಿ ನೀನು? ನನ್ನ ರೆಕಾರ್ಡ್ ಸಮೇತ ನಿಮ್ಗೆ ಸಬ್ಮಿಟ್ ಮಾಡ್ಬೋದು ಅವ್ರ ಬಗ್ಗೆ, ಗಣಪತಿ ಶಾಸ್ತ್ರಿ ಅವ್ರು ಎಷ್ಟು ಮ್ಯಾನಿಪ್ಯುಲೇಟ್ ಮಾಡಿದ್ದಾರೆ ರೆಕಾರ್ಡ್ಸ್ನ ಅಂತ. ಅದಕ್ಕೆ ಮಾತಾಡಿದ್ದಕ್ಕೆ ನಿಬಂಧನೆಗಳಾಕ್ಬಿಟ್ರು, ಮೂರರಿಂದ ಐದರೊಳಗೆ ಮಾತ್ರ ಬರಬೇಕು ಜನ, ಯಾರು ಬರಬಾರ್ದು, ಆ ರೆಕಾರ್ಡ್ ರೂಮೆಲ್ಲ ಇವ್ರದೇ ಕಂದು ಸತ್ತದ್ದು ಅನ್ನಂಗೆ. ಇವತ್ತಿಗೂ ಆ ಟ್ರೆಂಡ್ ನಡ್ಕೊಂಬಂದಿದೆ. ಅವ್ರು ಹೋದ್ರೂ ಈ ತಹಸೀಲ್ದಾರ್ ಇದ್ರೂ ಇವತ್ತಿಗೂ ಅದೇ ಟ್ರೆಂಡು ಸರ್ಕಾರಿ ಆಫೀಸಲ್ಲಿ ನಡ್ಕೊಂಬಂದಿದೆ. ನೀವು ಸರಿಯಾಗಿ ನೀವು ಪ್ರೆಸ್ ಅವರೆಲ್ಲ ಒಮ್ಮೆ ಬಂದು ಗಮನಿಸಿ, ರೆಕಾರ್ಡ್ ರೂಮ್ ಹತ್ರ ಅವ್ರು ಮಧ್ಯಾಹ್ನದ ತನಕ ಬಾಗಿಲು ತೆಗಿಯಲ್ಲ, ತೆಗಿತಿಲ್ಲ ಯಾರು. ತಿರ್ಗಾ ಡಿ ಟಿ ಆದವರು ಒಂದು ಬೋರ್ಡ್ ಹಾಕಿದ್ದಾರೆ, ಯಾರೇ ಅರ್ಜಿಗಳು ಹಾಕಬೇಕಾಗಿದ್ರು ಆಧಾರ್ ಕಾರ್ಡ್ನ ಕೊಟ್ಟು ಗುರುತಿನ ಚೀಟಿ ಕೊಟ್ಟು ಅರ್ಜಿ ಹಾಕ್ಬೇಕಂತೆ. ವಾರಕ್ಕೆ ಐದು ಅರ್ಜಿ ಮೇಲೆ ಹಾಕಂಗಿಲ್ವಂತೆ ಒಂದು ವ್ಯಕ್ತಿ. ಇದು ಯಾವ ಕಾನೂನಲ್ಲಿದೆ ಅಂತ? ಪಬ್ಲಿಕ್ ರೆಕಾರ್ಡ್ಸ್ ಆ್ಯಕ್ಟ್ ಪ್ರಕಾರ who is she to ask? Public ಕೇಳುತ್ತೆ, ನೀನು ಕೊಡಬೇಕು. ನೀನು ನಿಗದಿತ ಟೈಮ್ ಇಟ್ಟಿದ್ಯಾ ಸಕಾಲಕ್ಕೆ ಆರ್ ಟಿ ಐಗೆ ಎಲ್ಲ? ಆರ್ ಟಿ ಐದಂತೂ ಒಂದೂ ಕೊಡಲ್ಲ ಅವರು, ನಾವು ಅಪೀಲ್ ಹೋಗ್ಲೇಬೇಕು ಅದಕ್ಕೆ. ಸಕಾಲದಲ್ಲ ಕೊಡಲ್ಲ. ಸಕಾಲದಲ್ಲಿ ಯಾರಿಗೆ ಕೊಡ್ತಾರೆ ಅಂದರೆ ಅರ್ಜಿ ಹಾಕದೇ ಇದ್ರೂ ದುಡ್ಡು ಕೊಟ್ಟು ರೆಡಿ ಆದಮೇಲೆ ಒಂದು ಅರ್ಜಿ ತಂದು ಕೊಡ್ತಾರೆ ನೋಡಿ, ಅವ್ರು ಕೊಡ್ತಾರೆ.
ಒಂದು ಅರ್ಜಿಗೆ ಇಷ್ಟು ಅಂತ ಫಿಕ್ಸು, ನೀನು ಸಕಾಲಕ್ಕೆ ಯಾಕೆ ಕೊಡೋದಿಲ್ಲ? ಈ ಥರ ಮಾಡೋದು ಯಾಕೆ ಯಾಕೆ ಆಗ್ತಾ ಇದೆ ಅಂದರೆ, ಇಲ್ಲಿ ರಿಯಲ್ ಎಸ್ಟೇಟ್ ಅವರು ಗೆಲ್ತಾರೆ, ಸಾರ್ವಜನಿಕರು ಸೋಲ್ತಾ ಇದ್ದಾರೆ. ಸ್ವಂತ ಆಸ್ತಿಗಳಿಗೆ ನಾವು ಒದ್ದಾಡಬೇಕಾಗಿದೆ. ಕೇಳ್ತಾಳೆ ಲೇಡಿ ರಶ್ಮಿ ಅಂತ ಡಿ ಟಿ ತಹಸೀಲ್ದಾರ್, ಬರ್ಕೊಳ್ರಿ ಬೇಕಿದ್ರೆ, ಅಫಿಡವಿಟ್ ಕೊಡ್ಬೇಕಂತ ನಾವು. ನಾನು ಈ ಸ ಈ ಸರ್ವೆ ನಂಬರ್ ಜಮೀನು ಈ ಥರ ಪತ್ರಗಳು ಇದಕ್ಕೋಸ್ಕರ ತಗೋತಾ ಇದ್ದೀನಿ, ನಾನು ತಗೊಂಡು ನಾನೇನು ದುರುಪಯೋಗಿಸ್ಕೊಳ್ಳಲ್ಲ. ಏನು ಅರ್ಥ ಅದ್ರದ್ದು? ಈ ವಿಷಯ ಯಾವಾಗ ಬಂತು ಅಂದರೆ, ನನ್ನ ಮಠದ್ದೊಂದು ಜಾಗ ಸರ್ಕಾರಿ ಜಾಗದಲ್ಲಿ ಹಾಗೆ ಹಗರಣ ಆಗಿದೆ. ಆ ಇಪ್ಪತ್ತೆಂಟು ಸರ್ವೆ ನಂಬರ್ದು ಪೂರ್ತಿ ದಾಖಲೆಗಳು ಕೇಳಿದಾಗ ನನಗೂ ಅಮ್ಮಂಗೆ ಆಗಿದ್ದ ಪ್ರಶ್ನೆ, ಎಷ್ಟು ತಡಿತಾಳೆ, ಅವರು ಕವರಿಂಗ್ ಕೊಡ್ತಾಳೆ ಅಮ್ಮ. ಇಲ್ಲಿ ಯಾವುದೇ ಹಾಕಿ ನಲ್ಲೇನಹಳ್ಳಿದು ಹಾಕಿ ಬರಲ್ಲ, ಪಾವಂಡಹಳ್ಳಿದು ಹಾಕಿ ಬರಲ್ಲ ದಾಖಲೆಗಳು. ಯಾಕೆಂದರೆ ರಿಸರ್ವ್ಡು, ಅದು reserved for only certain sector of people. ಅದಕ್ಕೆ ಯಾರು ಅವ್ರಿಗೆ ಕೆಲಸ ಮಾಡ್ತಿರ್ತಾರೋ ಅವ್ರು ಇಲ್ಲಿ ನೋಟೆಡ್ ಇರ್ತಾರೆ. ಈ ಸಂಸ್ಥೆಗಳಿಗೆ ಯಾರು ಕೆಲಸ ಮಾಡ್ತಿದ್ದಾರೋ ಅವ್ರು ನೋಟೆಡ್ ಇದ್ದಾರೆ ತಾಸು ತಹಸೀಲ್ದಾರ್ ಆಫೀಸಲ್ಲಿ. ಅಲ್ಲಿ ಹೋದವ್ರಿಗೆ ಕೆಲಸ ಆಗೋದು, ಅವ್ರ ಕೇಸುಗಳು ಅವ್ರದ್ದೇ ಮುಂದಕ್ಕೆ ಹೋಗೋದು. ಹತ್ತತ್ತು ವರ್ಷದಿಂದ ಇರೋ ಕೇಸುಗಳು ಹಂಗೆ ಇರ್ತವೆ. ಅವ್ರ ಕಡೆಯವ್ರದ್ದು ಬಂದರೆ ಎರಡು ಹಿಯರಿಂಗಿಗೆ ಮೂರು ಹಿಯರಿಂಗ್ಗೆ ಫಾರ್ಮಲಾಗಿ ಹೊಟ್ಟೋಗ್ತಾವೆ ಮುಂದಕ್ಕೆ. ಕ್ರೈ ಕ್ರೈಮ್ ನಡೀತಾ ಇದೆ, ಕ್ರೈಮ್ನ ತಡೆಗಟ್ಟೋದು ನೋಡೋರು ವಿಟ್ನೆಸ್ ಕೂಡ ಕ್ರಿಮಿನಲ್ಸೇ, ವಿಟ್ನೆಸ್ ಕೂಡ ಕ್ರಿಮಿನಲ್ಸೇ. ಈ ಸರ್ಕಾರಿ ಅಧಿಕಾರಿಗಳು ಆ ಲೈನಿಗೆ ಬಂದಿದ್ದಾರೆ. ಇವಾಗ ನಾವು ಎಷ್ಟೇ ಗಮನಕ್ಕೆ ತಂದ್ರೂ ಅವ್ರು ನೋಡ್ತಾ ಇಲ್ಲ ಅಂತಂದರೆ ಅವ್ರು ಅದೇ ಲಿಸ್ಟಿಗೆ ಸೇರ್ಕೊಂಡ್ರು. ಇವಾಗ they are the part of the injustice here. ಸರ್ಕಾರ ಕೇಳಿ, ಮೊನ್ನೆ ಒಂದು ಸ್ಟೇ ಆರ್ಡರ್ ಬಗ್ಗೆ ಮಾತಾಡ್ತೀನಿ. ಮಠದ ಗಲಾಟೆ ಆದಾಗ ನಿಮ್ಮ ಹತ್ರ ಬಂದಾಗ ಎಲ್ಲೂ ನಂಗೆ ಪರಿಹಾರ ಸಿಕ್ಕಲಿಲ್ಲ, ಕಡೆಗೆ ಕೋರ್ಟಲ್ಲಿ ನ್ಯಾಯ ಸಿಕ್ತು, ಸ್ಟೇ ಕೊಟ್ಟರು, ಮುಂದಕ್ಕೆ ಹೋಗಿದೆ ಅದು. ತಹಸೀಲ್ದಾರ್ಗೆ ಹೋಗಿ ಹೇಳಿದ್ರೆ ಏನು ಹೇಳ್ತಾರೆ, ನಿಂತು you are not to alienate ಅಂತ ತಂದಿದ್ದೀರಾ ಹಂಗನ್ಬಿಟ್ಟು ಅವರೇ ನಿಂತ್ಕೊಂಡು ಪೋಡಿ ಮಾಡಿಸಿ ಸ್ಟೇ ಬಂದ ಮೇಲೆ, ಈ ವಿಚಾರ ಹೇಳ್ತೀನಿ, ಸ್ಟೇ ಬಂದ ಮೇಲೆ ಪೋಡ್ ಮಾಡಿಸಿ ಅವ್ರಿಗೆ ಕಾಂಪೌಂಡ್ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲ ಇದೇ ತಹಸೀಲ್ದಾರು, ಇದೇ ಅನಿಲ್ ಅವರು ಮೊನ್ನೆ ವಿಷಯದಲ್ಲಿ ನಾನು ಮೀಡಿಯಾದಲ್ಲೇ ನೋಡಿದೆ ಅವ್ರನ್ನ, ಕೋರ್ಟಲ್ಲಿ ಸ್ಟೇ ಇದೆ, ಅಲ್ಲಿ ಏನು ನಡೀತಾ ಅದ್ರ ಪ್ರಕಾರ ನಡ್ಕೋತೀವಿ ಅಂತಾರಲ್ಲ, ಹಂಗಾರೆ ಕೋರ್ಟಲ್ಲಿ ಸ್ಟೇ ಅಂದರೆ ಏನಕ್ಕೆ ತಂದಿದ್ದಾರೆ ಅವರು? ರೋಡಿಗೆ ತಂದಿದ್ದಾರೆ. ನೀನು ಅಕ್ರಮವಾಗಿ ಎನ್ಕ್ರೋಚ್ ಆಗಿರೋದನ್ನ ನೋಡಬಾರ್ದು ಅಂತೇನಿಲ್ವಲ್ಲ, ನಿನ್ನ ಡ್ಯೂಟಿ ನೀನು ಮಾಡಬೇಕು, ಅಲ್ಲಿಗೆ ಮಾತ್ರ ಅಪ್ಲೈ ಆಗುತ್ತೆ stay order. Status quo maintain ಅಂತಂದರೆ ಅದು ಮಾತ್ರ ಆಗುತ್ತೆ. ಕಡೆಗೆ ನಾವು ಡಿ ಸಿ ಹತ್ರ ಹೋಗಿ ಅವ್ರಿಗೆ ಹೇಳಿಸ್ಬೇಕಾಯ್ತು, ಸರ್ ಸ್ಟೇ ಆರ್ಡ್ರ್ ಅಂದರೆ not to alienate ಅಂತ ತಂದಿದ್ದಾರೆ. ಕೋರ್ಟ್ ಹೆಂಗ್ರಿ ಕೊಡುತ್ತೆ? Not to eat, not to sit, not to stand ಅಂತ ಕೊಡುತ್ತಾ ಕೋರ್ಟು? ಒಂದು ವರ್ಡಲ್ಲಿ ಕೊಡುತ್ತೆ not to alienate ಅಂದರೆ ಅರ್ಥ it includes everything, third person should not interfere ಅಂತ. ಇವರು ಆಫೀಸರ್ಸು ಜುಡಿಷಿಯರಿಯಲ್ಲಿರೋ ಎಲ್ಲನೂ ಅವ್ರಿಗೆ ಹೆಂಗೆ ಬೇಕು ಅಂತ ತಿರುಗಿಸ್ಕೊಂಡು ಜನಕ್ಕೆ ಗೂಬೆ ಕೂರಿಸ್ತಾ ಇದ್ದಾರೆ. ಮಾತಾಡಿ ಮೀಟಿಂಗು, ಮಾತಾಡಿ ವೀಡಿಯೋ ಕಾಲು, ಎಲ್ಲಿರ್ತೀರಾ ಸ್ಪಾಟ್ ಇನ್ಸ್ಪೆಕ್ಷನ್ನು. ಸಾರ್ವಜನಿಕರಿಗೆ ಹೋದಾಗ ಬೇರೆಯವ್ರ ಫೋನ್ ಕಾಲ್, ಸರ್ ಬಂದೆ ಸರ್ ಬಂದೆ ಸರ್, ಸ್ಪಾಟ್ಗೆ ಅವರೇ ಹೋಗಿರ್ತಾರೆ. ಇದು ಬೇಕಾ? ದಯವಿಟ್ಟು ಈ ಈಶಾ ಫೌಂಡೇಶನ್ದಾಗಲಿ ನಮ್ಮದಾಗಲಿ ಯಾವುದೇ ಆಗಲಿ ಮೂಲ ಪ್ರಾಬ್ಲಮ್ ಇರೋದು ಸಿಸ್ಟಮಲ್ಲಿ. ಅವ್ರಿಗೂ ತಪ್ಪು ಮಾಡ್ತಿದ್ದಾರೆ.